Hi hello friends, Bhuvanagiri Bhuvaneshwari ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸಂಧ್ಯಾ. ಇವತ್ತು ಮಗೆಕಾಯಿ ಕಡುಬು ಮಾಡೋಣ. ಮಗೆಕಾಯಿ ಕಡುಬು ಅಥವಾ ಸೌತೆಕಾಯಿ ಕಡುಬು ಅಂತಲೂ ಹೇಳ್ತಾರೆ. ಹಳ್ಳಿ ಕಡೆ ಮಾಡುವಂಥ ಸ್ಪೆಷಲ್ ಅಡುಗೆ. ನಮ್ಮ ಮನೇಲಿ ಏನಾದರೂ ಪೂಜೆ ಫಂಕ್ಷನ್ ಇದ್ದಾಗ ಈ ರೆಸಿಪಿನ ಮಾಡ್ಕೋತೀವಿ. ಬೆಳಗ್ಗೆ ತಿಂಡಿಗೆ ಚೆನ್ನಾಗಿರುತ್ತೆ. ನೈಟ್ ಮಾಡಿಟ್ಟರೆ ಮೂರು ದಿನ ಆದರೂ ಕೂಡ ಏನೂ ಆಗೋದಿಲ್ಲ. ನೈಟೇ ಮಾಡಿಕೊಂಡ್ರೆ ಬೆಳಗ್ಗೆ ಈಸಿಯಾಗಿ ಸರ್ವ್ ಮಾಡಿಕೊಂಡು ತಿನ್ನೋಕ್ಕಾಗುತ್ತೆ ಅಂತ ಈ ಥರ ಕಡುಬು ಮಾಡಿ ಇಟ್ಕೋತೀವಿ. ಇವತ್ತು ಈ ಕಡುಬು ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ನೋಡಿ, ಎಷ್ಟು ಸಾಫ್ಟಾಗಿ ಚೆನ್ನಾಗಾಗಿದೆ ಅಲ್ವಾ? ಇದೇ ಥರ ನೀವು ಕೂಡ ಮಾಡ್ಕೋಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇದೇ ಫಸ್ಟ್ ಟೈಮ್ ನೀವು ನನ್ನ ಚಾನಲ್ನ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ನಮ್ಮ ಸೂಪರ್ ಕಡುಬು ಹೇಗೆ ಮಾಡೋದು ಅಂತ ನೋಡೋಣ. ಒಂದು ದೊಡ್ಡ ತಪ್ಪಲೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದು ಅರ್ಧ ಕೊಡಪಾನ ನೀರು ಹಾಕ್ಕೊಂಡಿದ್ದೀನಿ. ನೀವು ಮನೇಲಿ ಮಾಡ್ಕೊಳ್ಳೋದಾದರೆ ಒಂದು ಇಡ್ಲಿ ಪಾತ್ರೆ ಇಟ್ಕೊಳ್ಳಿ, ಅದಕ್ಕೆ ಒಂದು ಚೊಂಬಾಗೋಷ್ಟು ನೀರನ್ನ ಹಾಕಿ ಈ ಥರ ಮೇಲ್ಗಡೆ ಸ್ಟೀಮರ್ನ ಮಾಡ್ಕೋಬೇಕು. ನೋಡಿ, ಈ ಥರ ನಾನು ಸುಮಾರು ಹತ್ತು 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 ಐವತ್ತು ಜನಕ್ಕೆ ಮಾಡ್ತಾ ಇರೋದ್ರಿಂದ ಈ ಥರ ದೊಡ್ಡ ಪಾತ್ರೆಯಲ್ಲಿ ಮಾಡ್ಕೋತಾ ಇದ್ದೀನಿ. ಇದು ಬಂದುಬಿಟ್ಟು ಸೌತೆಕಾಯಿ ಚೂರು. ನೋಡಿ, ಇದ್ರ ಬದಲಾಗಿ ನೀವು ಮಗೆಕಾಯಿಗಳನ್ನು ಕೂಡ ಯೂಸ್ ಮಾಡ್ಬೋದು. ಇದನ್ನು ಕ್ಲೀನಾಗಿ ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ದೆ. ಅದಕ್ಕೆ ನಾನೀಗ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಉಪ್ಪನ್ನ ಹಾಕಿಬಿಟ್ಟು ಪೌಡರ್ ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೀನಿ, ಒಂದು ಸ್ಪೂನ್ ಆಗೋಷ್ಟು ಪೌಡರ್ ಬೆಲ್ಲನ ಹಾಕಿಬಿಟ್ಟು ಚೆನ್ನಾಗಿ ಒಂದು ಸುತ್ತು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ. ಇದು ನೀರು ಬಿಡುತ್ತೆ ಆಗ. ನೋಡಿ, ಈ ಥರ ನೀರು ಬಿಟ್ಕೋಬೇಕು. ಈಗ ಕಲಿಸ್ತಾರೆ, ಈ ಥರ ಚೆನ್ನಾಗಿ ನೀರು ಬಿಟ್ಕೊಳ್ಳೋ ತನಕ ಕಲಿಸ್ಕೋಬೇಕು. ಹೀಗೆ ಹಿಂಡಿದ್ರೆ ನೀರು ನೋಡಿ ಈ ಥರ ಬಸಿಬೇಕು, ಈ ಥರ ಬಸಿತಾ ಇರಬೇಕು ಹಿಂಡಿದ್ರೆ. ಆ ಥರ ನೀವು ಮೊಗೆಕಾಯಿ ಅಥವಾ ಸೌತೆಕಾಯಿ ಚೂರುಗಳಿಗೆ ಈ ಥರ ಗಿವ್ಚ್ಕೋಬೇಕು. ಈಗ ಇದಕ್ಕೆ ನಾನು ರವೆನ ಹಾಕ್ಕೋತಾ ಇದ್ದೀನಿ. ಅಕ್ಕಿ ರವೆ, ಅಕ್ಕಿ ನೆನೆಸಿ ನೆನೆಸಿ ತೊಳೆದು ಬೀಸಿ ಇಟ್ಕೊಂಡಿರೋಂಥ ಅಕ್ಕಿ ರವೆ. ಇದ್ರ ಬದಲಿಗೆ ನೀವು ಗೋಧಿ ರವೆ ಕೂಡ ಯೂಸ್ ಮಾಡ್ಬೋದು. ಹಾಕ್ಬಿಟ್ಟು ಚೆನ್ನಾಗಿ ಕಲಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಕಲಸ್ಕೋಬೇಕು. ನೀವು ಒಂದು ಕಪ್ ಲೋಟದಷ್ಟು ಸೌತೆಕಾಯಿ ತೊಗೊಂಡ್ರೆ ಅದಕ್ಕೆ ಒಂದು ಲೋಟದಷ್ಟು ಅಥವಾ ಒಂದು ಕಾಲು ಲೋಟದಷ್ಟು ನೀವು ಬಳಸ್ಕೋಬೋದು. ಒಂದು ಬಾಳೆ ಎಲೆನ ತೊಗೊಂಡು ಬಾಡಿಸ್ಕೊಂಡು ನೋಡಿ ಈ ಥರ ಹಾಕ್ಬಿಟ್ಟು ಮಡಚ್ಕೋಬೇಕು. ಅದರೊಳಗೆ ಈ ಥರ ನಾವು ರೆಡಿ ಮಾಡ್ಕೊಂಡಿದ್ವಲ್ಲ ಆ ಇದನ್ನು ಹಾಕ್ಬಿಟ್ಟು ಈ ಥರ ಮಡಚ್ಕೋಬೇಕು. ಮಡಚ್ಬಿಟ್ಟು ನೋಡಿ ಇನ್ನೊಂದು ಸಲ ನೋಡಿ, ಈ ಥರ ಬಾಳೆ ಎಲೆ ಬಾಡಿಸಿರೋ ಬಾಳೆ ಎಲೆಗೆ ನಾವು ಮಿಕ್ಸ್ ಮಾಡಿಟ್ಟಂಥ ಮಗೆಕಾಯಿ ಅಥವಾ ಸೌತೆಕಾಯಿ ಮತ್ತು ಅಕ್ಕಿ ರವೆನ ಹಾಕಿ ಮಿಕ್ಸ್ ಮಾಡಿದ್ವಲ್ಲ, ಅದನ್ನು ಹಾಕಿಬಿಟ್ಟು ಈ ಥರ ಇದನ್ನು ಏನು ಹಿಟ್ಟು ರೆಡಿ ಮಾಡಿದ್ವಲ್ಲ ಅದನ್ನು ನಾವು ಈ ಥರ ಹಾಕಿಬಿಟ್ಟು ಈ ಥರ ಎಲೆನ ಕೂಡ ಮಡಚಿ ನೋಡಿ, ಈ ಕಡೆ ಆ ಕಡೆ ಎಲೆನ ಮಡಚಿಬಿಟ್ಟು ಮಾಡಿಕೊಂಡು ಅದರೊಳಗೆ ಬೇಯಿಸ್ಕೋಬೇಕು. ನೀವು ಈ ಥರ ಮಾಡೋಕ್ಕಾಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ ಅಂದರೆ ಆ ಥರ ಚೂರುಗಳನ್ನ ಮಾಡಿ ಒಂದು ದೊಡ್ಡ ಊಟದ ಬಟ್ಲಿರುತ್ತಲ್ಲ ಅದ್ರ ಮೇಲೆ ಹಾಕಿಬಿಟ್ಟು ಸ್ಟೀಮ್ನ ಮಾಡ್ಕೋಬೋದು. ನೋಡಿ, ನಾನೀಗ ಸ್ಟೀಮ್ನ ಮಾಡಿದ್ದೀನಿ. ಈಗ ಬೆಳಿಗ್ಗೆ ನಾನು ತೆಗ್ದಿರೋದ್ರಿಂದ ನೋಡಿ ಈ ಥರ ತೆಗ್ದಿದ್ದೀನಿ. ಎಷ್ಟು ಚೆನ್ನಾಗಿ ಬಾಳೆ ಎಲೆ ಬಾಡಿದೆ, ಅಂದರೆ ಬೆಂದು ಬಂದಿದೆ ನೋಡಿ. ಇದು ನೀವು ಕಾಯಿ ಚಟ್ನಿ ಜೊತೆಗೆ ಸಖತ್ತಾಗಿರುತ್ತೆ ತಿನ್ನೋದಕ್ಕೆ. ಇದನ್ನು ನೀವು ಎಂಟು ದಿನ ಇಟ್ಟರು ಕೂಡ ಫ್ರೆಂಡ್ಸ್ ಏನೂ ಆಗೋದಿಲ್ಲ. ಎಂಟು ದಿನ ಇಟ್ಟರು ಕೂಡ ಇದೇ ಥರ ನೀವು ಬಾಳೆ ಎಲೆಯಲ್ಲಿ ಮಡಚಿ ಇಟ್ಕೊಂಡ್ರೆ ಏನೂ ಆಗೋದಿಲ್ಲ. ಇದಕ್ಕೆ ಫ್ರಿಜ್ಜಿನ ಅವಶ್ಯಕತೆ ಇಲ್ಲ, ಓವನ್ನ ಅವಶ್ಯಕತೆ ಇಲ್ಲ. ಹಾಗೆಯೇ ನೀವು ಆರಾಮಾಗಿ ಎಂಟು ದಿನ ಇಟ್ಟರೂ ಏನೂ ಆಗೋದಿಲ್ಲ. ಯಾಕೆಂದರೆ ನಾವಿಲ್ಲಿ ನೀರೇನು ಆ್ಯಡ್ ಮಾಡಿಲ್ಲ ಅಲ್ವಾ, ಹಾಗಾಗಿ ಏನೂ ಆಗೋದಿಲ್ಲ, ಹಾಗೆಯೇ ಚೆನ್ನಾಗಿ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ನೋಡಿ, ಎಷ್ಟು ಸಾಫ್ಟಾಗಿದೆ. ಮತ್ತು ಈ ಥರ ಹಿಂಗೆ ಸ್ವಲ್ಪ ಒತ್ತಿದ್ರೆ ಸಾಕು, ಫುಲ್ ಬಿಚ್ಚು ಬಿಚ್ಚಿ ಬಿದ್ದುಬಿಡ್ಬೇಕು ಅದು ಮಗೆ ಚೂರೆಲ್ಲ. ನೋಡಿ ಈ ಥರ ಚೆನ್ನಾಗಾಗಿದೆ. ಈ ಥರ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇವತ್ತಿನ ರೆಸಿಪಿ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇದೇ ಫಸ್ಟ್ ಟೈಮ್ ನೀವು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you for a watching time.